ಹಾಯ್, ನಮಸ್ಕಾರ ಎಲ್ರಿಗೂ, welcome to my channel. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡಿ. ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ಬನ್ನಿ, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆಯನ್ನು ನಾವು ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಬೆಳ ಬೆಳಗ್ಗೆ ಆದ್ರೂ ಭೂಮಿ ರೂಮ್ನಿಂದ ಕೆಳಗಡೆ ಬಂದಿರೋದಿಲ್ಲ. ಹಾಗಾಗಿ ಸಂಗೀತ ಅವ್ರಿಗೆ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಅಷ್ಟೊತ್ತಿಗೆ ಅಜ್ಜಿ ಬರ್ತಾರೆ. ಯಾಕೆ ಸಂಗೀತ ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಕೇಳಿದಾಗ ಸಂಗೀತ ಅವರು, ಅಮ್ಮ ಭೂಮಿ ಇನ್ನೂ ರೂಮ್ನಿಂದ ಬಂದಿಲ್ಲ, ಯಾಕೆ ಬಂದಿಲ್ಲ, ಟೆನ್ಷನ್ ಆಗ್ತಿದೆ ಅಂತ ಅಂದಾಗ, ಅಯ್ಯೋ ಹೌದಾ, ಏನೋ ಮಲಗಿದ್ದಾಳೆ ಬಿಡು, ಏನೋ ಒಂದು ಸ್ವಲ್ಪ ಹುಷಾರಿರಲ್ಲ ಅಂತ ಅಜ್ಜಿ ಹೇಳ್ತಾರೆ. ಆಗ ಸಂಗೀತ ಅವ್ರಿಗೆ ಇನ್ನೂ ಟೆನ್ಷನ್ ಆಗುತ್ತೆ. ಸರಿ ನೋಡ್ಕೊಂಡು ಬರ್ತೀನಿ ಅಂತ ಹೋಗೇ ಬಿಡ್ತಾರೆ ರೂಮ್ಗೆ. ಬಟ್ ಅಲ್ಲಿ ಭೂಮಿನೂ ಇರಲ್ಲ, ಅಜಿತೂ ಇರಲ್ಲ. ಇನ್ನೂ ಶಾಕ್ ಆಗುತ್ತೆ, ಏನಾಯಿತು, ಎಲ್ಲಿಗೆ ಹೋಗ್ಬಿಟ್ರು ಇವರು, ಭೂಮಿ ಭೂಮಿ ಅಜಿತ್ ಅಜಿತ್ ಅಂತ ಕೂಗ್ತಾನೆ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ದೇವಯಾನಿ ಬರ್ತಾರೆ. ಬಂದ್ಬಿಟ್ಟು ಏನಾಯಿತು ಅಂತ ಕೇಳಿದಾಗ, ಭೂಮಿ ಮತ್ತು ಅಜಿತ್ ಇಬ್ಬರು ರೂಮ್ನಲ್ಲಿ ಕಾಣ್ತಾನೆ ಇಲ್ಲ, ಮನೆ ಪೂರ್ತಿ ಹುಡ್ಕಾಡಿದೆ, ಅವರೆಲ್ಲೂ ಕಾಣ್ತಿಲ್ಲ, ಇಷ್ಟು ಬೆಳ ಬೆಳಗ್ಗೆನೇ ಎಲ್ಲಿಗೆ ಹೋಗೋಕ್ಕೆ ಸಾಧ್ಯ, ಅದು ಹೇಳ್ದೆ ಕೇಳದೆ ಅವ್ರು ಹೋಗೋದು ಇಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ತಾರೆ. ಅಷ್ಟೊತ್ತಿಗೆ ದೇವಯಾನಿ, ಸಂಗೀತ ಆ ಥರ ಎಲ್ಲ ಏನೂ ಆಗಿರಲ್ಲ, ಸಮಾಧಾನ ಮಾಡ್ಕೊ ನೀನು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶ್ರವಣ್ ಬರ್ತಾರೆ. ಅಕ್ಕ ಇಲ್ಲೆಲ್ಲೋ ಜಾಗಿಂಗ್ ಇಲ್ಲ, ಹೊರಗಡೆ ಹೋಗಿರ್ಬೋದು ಬಿಡು, ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತೀಯಾ, ಒಂದು ಕಾಲ್ ಮಾಡಿದ್ರೆ ಆಗುತ್ತೆ ಅಲ್ವಾ ಅಂತ ಅಜಿತ್ ಫೋನ್ಗೆ ಕಾಲ್ ಮಾಡ್ತಾರೆ. ಬಟ್ ಪಿಕಪ್ ಮಾಡಿ ಪಿಕ್ ಮಾಡೋದೇ ಇಲ್ಲ ಅಜಿತ್ತು. ಯಾಕೆ ಇವನು ಪಿಕ್ ಮಾಡ್ತಿಲ್ಲ ಅಂತ ಎಲ್ರಿಗೂ ಟೆನ್ಷನ್ ಆಗುತ್ತೆ. ಅಷ್ಟೊತ್ತಿಗೆ ಭೂಮಿ ಮತ್ತು ಅಜಿತ್ ಇಬ್ಬರು ಮನೆಗೆ ಬರ್ತಾರೆ. ಬಂದಮೇಲೆ ಸಂಗೀತ ಅವ್ರಿಗೆ ತುಂಬ ಕೋಪ ಬಂದಿರುತ್ತೆ. ಅಜಿತ್, ಭೂಮಿ ಕಾಲ್ ಮಾಡಿದ್ವಿ ತಾನೆ, ಯಾಕೆ ತೆಗಿಲಿಲ್ಲ ನೀವು, ಇಷ್ಟು ಬೆಳ ಬೆಳಗ್ಗೆನೇ ಎಲ್ಲಿಗೆ ಹೋಗಿದ್ರಿ, ಮನೆಯವ್ರು ಎಲ್ರಿಗೂ ಎಷ್ಟೊಂದು ಟೆನ್ಷನ್ ಆಗಿತ್ತು ಗೊತ್ತಾ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಭೂಮಿ, ಅತ್ತೆ ಅದೇನಂದರೆ ನಂಗೆ ತುಂಬ ಅಮ್ಮನ ನೋಡಬೇಕು ಅಂತ ತುಂಬಾ ಮನಸ್ಸಾಗ್ತಿತ್ತು, ಹಾಗೆ ರಾತ್ರಿ ಏನೇನೋ ಕೆಟ್ಟ ಕನಸೆಲ್ಲ ಬಿದ್ದಿತ್ತು, ಅದಕ್ಕೆ ಸಾಹೇಬ್ರ ಹತ್ರ ಹೇಳಿದೆ, ಅವ್ರು ನನ್ನ ಕರ್ಕೊಂಡು ಹೋಗಿದ್ರು ಅಂತ ಹೇಳಿದ್ದಾರೆ. ಆಗ ಹೇಳಿಬಿಟ್ಟು ಹೋಗಬೇಕಲ್ವ ಭೂಮಿ, ನನಗಾದರೂ ಹೇಳಿದರೆ ನಾನು ಸಮಾಧಾನದಿಂದ ಇರ್ತಿದ್ದೆ, ನೀನು ಕೆಳಗಡೆ ಬರಲಿಲ್ಲದ ನೋಡಿ ನನಗೆ ತುಂಬ ಟೆನ್ಷನ್ ಆಗಿತ್ತು, ಹಾಗೆ ರೂಮಲ್ಲಿ ಹುಡುಕಿದ್ರೆ ನೀವಿಬ್ಬರು ಕಾಣಿಸ್ಲಿಲ್ಲ, ಎಲ್ರಿಗೂ ಎಷ್ಟೊಂದು ಗಾಬರಿ ಆಗಿತ್ತು ಗೊತ್ತಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಭೂಮಿ, ಅತ್ತೆ ನಿಮ್ಮ ಮಗ ನನ್ನ ಜೊತೇಲಿ ಇರೋವರೆಗೂ ನನಗೇನೂ ಆಗೋದಿಲ್ಲ, ಹಾಗೆಯೇ ನೀವು ಯಾವತ್ತೂ ಯೋಚನೆ ಮಾಡಬೇಡಿ, ಆರಾಮಾಗಿರಿ ಅಂತ ಭೂಮಿ ಸಮಾಧಾನ ಮಾಡ್ತಾಳೆ. ಸರಿ ಸರಿ, ಇನ್ಮೇಲೆ ಎಲ್ಲಾದರೂ ಹೋಗಬೇಕಾದ್ರೆ ಹೇಳಿಬಿಟ್ಟು ಹೋಗು, ನೀನು ನೀನು ನನ್ನ ಅಕ್ಕಪಕ್ಕ ಇಲ್ಲ ಅಂದರೆ ನನ್ನ ಕೈ ಕಾಲೇ ಆಡಲ್ಲ ಗೊತ್ತಾ ಅಂತ ಸಂಗೀತ ಅವ್ರು ಹೇಳ್ತಾರೆ. ಆಗ ಅಜ್ಜಿನೂ ಸಹ ಹೌದು ಭೂಮಿ, ನೀನು ಹೇಳಿಬಿಟ್ಟು ಹೋಗಮ್ಮ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಇಲ್ಲೆಲ್ಲ ನಡೀತಿರೋದನ್ನು ಅಜಿತ್ ನೋಡಿ, ಏನಿದು ಹೀಗೆಲ್ಲ ಆಗ್ತಿದೆಯಲ್ಲ, ಭೂಮಿನ ಎಷ್ಟೊಂದು ಹಚ್ಕೊಳ್ತಾ ಇದ್ದಾರೆ, ನಮ್ಮ ವಿಚಾರ ಏನಾದರೂ ಗೊತ್ತಾಗ್ಬಿಟ್ರೆ ಯಾರೂ ಕೂಡ ಸಹಿಸ್ಕೊಳ್ಳಲ್ಲ, ಛೇ ನಮ್ಮ ಮನೆಯವ್ರಿಗೆ ನಾವೇ ಎಷ್ಟೊಂದು ನೋವು ಕೊಡ್ತಾ ಇದ್ದೀವಲ್ಲ ಅಂತ ವಿಚಾರ ಮಾಡ್ಕೊಳ್ತಾ ಇರ್ತಾರೆ.
ಹಾಗೆ ನಾನು ಅಂಜನನ್ನ ಮದುವೆ ಆಗದೆ ಇರೋ ಮದುವೆ ಆಗಬಾರ್ದು ಅನ್ನೋ ಕಾರಣಕ್ಕೇ ಭೂಮಿನ ಮದುವೆ ಆಗಿದ್ದು. ಆದರೆ ಮನೆಯವರೆಲ್ಲರೂ ಭೂಮಿನ ಎಷ್ಟೊಂದು ಹಚ್ಕೊಂಡು ಬಿಟ್ಟಿದ್ದಾರೆ, ಛೇ. ಹಾಗೆಯೇ ಈ ಮನೆಯಿಂದ ಭೂಮಿ ಭೂಮಿನ ಹಾಗೆ ನನ್ನ ಮನಸ್ಸಿಂದನೂ ಇವಳನ್ನ ತೆಗಿಯೋಕ್ಕಾಗ್ತಿಲ್ವಲ್ಲ ಅಂತ ಅಂದ್ಕೊಳ್ತಿರ್ತಾನೆ. ಛೇ, ಏನು ಮಾಡೋದು ಅಂತ ಸಮಾಧಾನ ಮಾಡಿ, ಸರಿ ಸರಿ ಇವಾಗ ಸಮಾಧಾನ ಮಾಡ್ಕೊಳ್ಳಿ, ಈಗೇನೂ ಆಗಿಲ್ಲ ಅಂತಾನೆ ಅಂತ ಎಲ್ರಿಗೂ ಸಮಾಧಾನ ಮಾಡಿ ಭೂಮಿ ಬಾ ಅಂತ ಕರ್ಕೊಂಡು ರೂಮಿಗೆ ಹೋಗ್ತಾನೆ. ಆಗ ಇಲ್ಲಿ ನಚಿಕೇತ್ ಮತ್ತು ಅಜಿತ್ ಇಬ್ಬರು ಸಹ ಮಾತಾಡ್ತಿರ್ತಾರೆ. ಬ್ರೋ ನಿಜ ಹೇಳಿ ಬ್ರೋ, ನೀವು ಭಾಗ್ಯ ಮನೆ ನೋಡೋಕ್ಕೆ ಹೋಗಿದ್ರಾ ಅಂತ ಕೇಳಿದಾಗ, ಹೌದು ನಚ್ಚಿ, ಅದಕ್ಕೇ ಹೋಗಿದ್ವಿ. ಹೌದು, ಅದಕ್ಕಿಂತ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಟೆಸ್ಟಿಗೆ ಕಳಿಸಿದ್ನಲ್ಲ ಏನಾಯಿತು, ಅದೆಲ್ಲ ಬಂತಾ? ನನಗಂತೂ ಏನು ಬರುತ್ತೋ ಅಂತ ಕಾಯ್ತಾ ಇದ್ದೀನಿ. ನಾನು ನಾನು ಅಂದ್ಕೊಂಡ ಹಾಗೇ ಬರುತ್ತೆ ಅದು. ಶ್ರವಣ್ ಮಾವನ ಮಗಳು ಮನಸ್ವಿನಿ ಅಲ್ಲ ಅಂತಲೇ ಬರುತ್ತೆ. ಆದರೆ ಬಟ್ ನನಗೊಂದು ಸಾಕ್ಷಿ ಬೇಕಷ್ಟೆ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ನನಗೆ ಎಷ್ಟೊಂದು ಪ್ರಾಬ್ಲಮ್ ಆಗ್ತಿದೆ ಗೊತ್ತಾ, ಫಸ್ಟು ಆ ಫೈಲ್ ನನ್ನ ಕೈಗೆ ಬಂದು ಸೇರಬೇಕು ಅಂತ ಅಜಿತ್ ಹೇಳ್ತಾರೆ. ಅಷ್ಟೊತ್ತಿಗೆ ಹೌದು ಬ್ರೋ, ನೀನು ಮಾತ್ರ ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನಾನು ಬೇಗನೆ ಟೆಸ್ಟ್ ಫೈಲ್ಸ್ ಕೊಡಿ ಅಂತ ಹೇಳಿದ್ದೀನಿ, ನೀನೇನು ಯೋಚನೆ ಮಾಡಬೇಡ, ಆದಷ್ಟು ಬೇಗ ಕೊಟ್ಬಿಡ್ತಾರಂತೆ, ನಾಳೆ ಅಷ್ಟರಲ್ಲಿ ನಮ್ಗೆ ಸಿಕ್ಬಿಡುತ್ತೆ ಅದು ಅಂತ ನಚಿಕೇತ್ ಹೇಳ್ತಾನೆ. ಆಗ ಅಜಿತ್, ಈ ಒಂದ್ಸಲಿ ಸಾಕ್ಷಿ ಸಮೇತ ಸಿಗಾಕೊಂಡ್ರೆ ಆಮೇಲೆ ಈ ಮನೆಯವ್ರು ಏನು ಅಂತ ಹಾಗೆ ನಾನೇನು ಅಂತ ತೋರಿಸ್ತೀನಿ ಅವಳಿಗೆ. ಆ ಸಾಕ್ಷಿ ಮತ್ತು ರಾಣ ಮನಸ್ವಿನಿ ಎಲ್ಲರೂ ಸೇರ್ಕೊಂಡು ಏನೋ ಪ್ಲ್ಯಾನ್ ಮಾಡಿದ್ದಾರೆ ಅಂತ ನಂಗೆ ಅನ್ನಿಸ್ತಿದೆ. ಅದು ಅಲ್ಲದೆ ರಾಣ ಮತ್ತು ಸಾಕ್ಷಿ ಇಬ್ಬರು ಜೈಲಿಗೆ ಹೋದರು, ಈ ಅಶ್ವಿನಿನ ಸಿಗಾಕ್ಸಿಲ್ಲ ಅಂದರೆ ಏನೋ ಪಕ್ಕ ಪ್ಲ್ಯಾನ್ ಮಾಡಿಕೊಂಡೆ ಇವಳು ನಮ್ಮ ಮನೆಗೆ ಬಂದಿದ್ದಾಳೆ ಅನ್ನೋದನ್ನು ಮಾತಾಡ್ತಾರೆ. ಹಾಗೆ ನಚ್ಚಿಗೂ ಹೌದು ಅಣ್ಣ, ನನಗೂ ಹಾಗೆ ಅನ್ನಿಸ್ತಿದೆ, ಗೊತ್ತಾಗುತ್ತೆ ಬಿಡು, ಬ್ಲ ಬ್ಲಡ್ ಟೆಸ್ಟ್ ರಿಪೋರ್ಟ್ ಎಲ್ಲ ಬಂದ ಮ್ಯಾಗೆ ಅಂತ ಹೇಳ್ತಾರೆ. ಆವಾಗ ಭೂಮಿನೂ ಹೌದು ಸಾಹೇಬ್ರೆ, ನನಗೂ ಹಾಗೆ ಅನ್ನಿಸ್ತಿದೆ ಅಂತ ಹೇಳಿ, ಆಮೇಲೆ ಅಣ್ಣ ನೀನೇನು ಯೋಚನೆ ಮಾಡಬೇಡ, ಇದನ್ನು ನಾನು ನೋಡ್ಕೋತೀನಿ ಆಯಿತಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಭೂಮಿಗೆ ಅಜಿತ್ ಇಂಗ್ಲೀಷ್ನ ಹೇಳ್ಕೊಡೋಕ್ಕೆ ಹಾಗೆ ಸತ್ಯಣ್ಣ ನಚ್ಚಿ ಎಲ್ಲರೂ ಸಹ ಬಂದಿರ್ತಾರೆ. ಅಲ್ಲ, ನಾನು ಯಾಕೆ ಇದನ್ನೆಲ್ಲ ಕಲ್ತ್ಕೋಬೇಕು ಸಾಹೇಬ್ರೆ, ಇದೆಲ್ಲ ಏನು ಬೇಡ ಅಂತ ಭೂಮಿ ಹೋಗ್ತಿರ್ತಾಳೆ. ಹೌದೌದು, ನಿನ್ಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಸುಮ್ಮನೆ ಇರು, ನಾನು ಹೇಳ್ಕೊಟ್ಟಿದ್ದನ್ನು ಹೇಳಬೇಕಷ್ಟೆ, ನಾನಿವಾಗ ನಿನ್ನ ಟೀಚರ್ ಅಂತ ಅಜಿತ್ ಹೇಳ್ತಾರೆ. ಸಾಹೇಬ್ರೆ ಸುಮ್ಮನೆ ಇರಿ ಸಾಹೇಬ್ರೆ, ನಂಗೆ ಎಷ್ಟು ಅಷ್ಟೇ ಹಸಿತಿದೆ ಗೊತ್ತಾ, ನಾನು ಊಟ ಮಾಡೋಕ್ಕೆ ಹೋಗಬೇಕು ಅಂತ ಭೂಮಿ ಹೇಳ್ತಾಳೆ. ಇಲ್ಲ, ನೀನು ಮೊದಲು ಇದನ್ನೆಲ್ಲ ಓದಬೇಕು ಅಂತ ಅಜಿತ್ ಮತ್ತು ಸತ್ಯಣ್ಣ ನಚ್ಚಿ ಎಲ್ಲರೂ ಹೇಳ್ತಾರೆ.
ಈಗ ನಾನು ಹೇಳ್ಕೊಡ್ತೀನಿ, ಹಾಗೆ ಹೇಳಬೇಕು. ಫ್ಲೈಟ್ ಎಷ್ಟು ಗಂಟೆಗೆ ಲ್ಯಾಂಡ್ ಆಗುತ್ತೆ ಅನ್ನೋದನ್ನ ನಾನು ಇಂಗ್ಲೀಷ್ನಲ್ಲಿ ಹೇಳ್ಕೊಡ್ತೀನಿ, ಹಾಗೆ ಹೇಳಬೇಕು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಭೂಮಿ ಅದು ಅದು ಅಂತ ಭೂಮಿ ಯೋಚನೆ ಮಾಡ್ತಿರ್ತಾಳೆ. ಅಲ್ಲ ಏನು ಸಾಹೇಬ್ರೆ ನೀವು ಈ ಥರ ಜೋರಾಗಿ ಸ್ಪೀಡಾಗಿ ಹೇಳ್ಬಿಟ್ರೆ ನಾನು ಹೇಗೆ ಕೇಳಿಸ್ಕೊಳ್ಳಿ? ಹ್ಞೂ ನೀವು ಹೇಳಿದ್ದು ನನಗೇನೂ ಅರ್ಥ ಆಗಿಲ್ಲ, ಸುಮ್ಮನೆ ಬಿಡಿ ಸಾಹೇಬ್ರೆ, ನಂಗೆ ತುಂಬ ಕೆಲಸ ಇದೆ ಮಾಡೋಕೆ ಅಂತ ಭೂಮಿ ಹೇಳ್ತಾಳೆ. ಇಲ್ಲ, ನಾನು ಇನ್ನೊಂದು ಸಲ ಹೇಳ್ಕೊಡ್ತೀನಿ ಅಂತ ಅಜಿತ್ ಹೇಳಿ, I love you Bhoomi, I miss you Bhoomi, ನೀನು ಬಿಟ್ಟಿರೋ ಶಕ್ತಿ ನನಗಿಲ್ಲ, ಅದಕ್ಕೆ ನನ್ನ ಬಿಟ್ಟು ಎಲ್ಲೂ ಹೋಗಬೇಡ ಭೂಮಿ, ನೀನು ನನ್ನ ಜೊತೆನೇ ಇರಬೇಕು ಭೂಮಿ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಿರ್ತಾನೆ. ಇದನ್ನು ನೋಡಿ ಸತ್ಯಣ್ಣಂಗೆ ಮತ್ತು ನಚ್ಚಿಗೆ ಸಖತ್ ಶಾಕ್ ಆಗುತ್ತೆ. ಅಲ್ಲ, ಇಲ್ಲಿ ಪಾಠ ಹೇಳ್ಕೊಡು ಅಂದರೆ ಮನಸ್ಸಲ್ಲಿರೋದನ್ನ ತನ್ನ ಹೆಂಡ್ತಿಗೆ ಹೇಳ್ಕೊಡ್ತಿದ್ದಾನಲ್ಲ ಅಂತ ಸತ್ಯಣ್ಣ ಅವರು ಹೇಳ್ತಾರೆ. ಹೌದೌದು, ಮನಸ್ಸಲ್ಲಿರೋದನ್ನೆಲ್ಲ ಈ ರೀತಿ ಹೇಳ್ಕೊಬೇಕಾ? ನಿನ್ನೆ ಕ್ಯಾಂಡಲ್ ಲೈಟ್ ಡಿನ್ನರೆಲ್ಲ ಅರೇಂಜ್ ಮಾಡಿದ್ವಿ ಅಲ್ವಾ, ಅವಾಗಲೇ ನೇರವಾಗಿ ಹೇಳ್ಬೋದಿತ್ತು ಅಂತ ನಚ್ಚಿ ಹೇಳಿದಾಗ, ಏನಪ್ಪ ಅಜಿತು ಮುಗೀತಾ ಅಥವಾ ಇನ್ನೂ ಏನಾದರೂ ಇದೆಯಾ ಹೇಳೋದಕ್ಕೆ ಅಂತ ಸತ್ಯಣ್ಣ ಅವ್ರು ಕೇಳ್ತಾರೆ. ಅಂದರೆ ನಾನು ನಾನು ಹೇಳ್ಕೊಡ್ತಾ ಇದ್ದೆ, ಹಾಗೆಯೇ ಭೂಮಿ ಅದನ್ನೆಲ್ಲ ಮೊದಲು ಫಸ್ಟ್ ಕಲ್ತ್ಕೊಳ್ಳಿ, ಅದಾದಮೇಲೆ ಬೇರೆ ದೊಡ್ಡ ದೊಡ್ಡ ಲೈನ್ಸ್ ಎಲ್ಲ ಹೇಳ್ಕೊಡೋಣ ಅಂತ ಪಾಠನ ಮುಂದುವರಿಸ್ತಾನೆ. ಓ ಹಾಗ ವಿಷಯ, ಸರಿ ಸರಿ ಹೇಳ್ಕೊಡಪ್ಪ, ಮುಂದುವರ್ಸು, ನಾವಿಲ್ಲಿ ಕುತ್ಕೊಳ್ಳೋದಿಲ್ಲ, ನಮ್ಗೆ ಬೇರೆ ಕೆಲಸ ಇದೆ ಅಂತ ಅಲ್ವಾ ನಚಿ, ಬಾ ಹೋಗೋಣ ಅಂತ ಸತ್ಯಣ್ಣ ನಚಿನ ಕರ್ಕೊಂಡು ಹೋಗ್ತಾರೆ. ಸಾಹೇಬ್ರೆ, ನೀವು ನಿಮ್ಮ ಮನಸ್ಸಲ್ಲಿರೋದನ್ನ ಹೇಳ್ಕೊಂಡ್ರೆ ಅಥವಾ ಏನಾದರೂ ಸುಮ್ಮನೆ ಹೇಳ್ಕೊಂಡ್ರಾ ಅಂತ ಭೂಮಿ ಕೇಳ್ತಾರೆ. ಇಲ್ಲ, ನಾನು ಸುಮ್ಮನೆ ಹೇಳಿದೆ, ನೀನೇನು ಮನ್ಸು ನನ್ನ ಮನಸ್ಸಲ್ಲಿ ಏನೂ ಇಲ್ಲ ಅಂತ ಅಜಿತ್ ಹೇಳ್ತಾನೆ. ನೀನು ಯಾಕೋ ನಿಮ್ಮ ಅಣ್ಣನ ಸತ್ಯಣ್ಣನ ಜೊತೆ ಸೇರಿಕೊಂಡು ಅವ್ರ ಥರನೇ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಯಾ, ಹಾಗೇ ಅವ್ರ ಥರನೇ ಥಿಂಕ್ ಮಾಡ್ತಾಯಿದ್ಯಾ, ನನಗಂತೂ ಒಂದು ಅರ್ಥ ಆಗ್ತಿಲ್ಲ, ಅಣ್ಣ ತಂಗಿ ಸರಿಯಾಗಿದ್ದೀರಾ ನೀವು ಅಂತ ಹೇಳಿ ಅಜಿತ್ ಅಲ್ಲಿಂದ ಎದ್ದೋಗ್ತಾರೆ. ಹಾಗೆಯೇ ಇಲ್ಲಿ ಟೆಸ್ಟಿಗೆ ಕೊಟ್ಟಿದ್ರಲ್ವ ಇವರು, ಅವ್ರು ಕಾಲ್ ಮಾಡ್ತಾರೆ. ನೀವು ಟೆಸ್ಟಿಗೆ ಕೊಟ್ಟಿದ್ರಲ್ಲ ಅದೆಲ್ಲ ಫೈಲ್ಸ್ ಬಂದಿದೆ, ಬಂದು ತೊಗೊಂಡು ಹೋಗಿ ಅಂತ ಹೇಳ್ತಾರೆ. ಆಗ ನಚಿ, ನೀವೊಂದು ಕೆಲಸ ಮಾಡಿ, ನಾನು ಒಬ್ಬರನ್ನ ಕಳಿಸ್ತೀನಿ, ಅವ್ರ ಕೈಲಿ ಕೊಟ್ಬಿಟ್ಟು ಕಳಿಸಿ ಅಂತ ನಚಿ ಹೇಳ್ತಾರೆ. ಹಾಗೆಯೇ ಇಲ್ಲಿ ಮನಸ್ವಿನಿ, ಶ್ರವಣ್ ಹಾಗೆ ಮನೆಯವ್ರ ಫೈಲ್ಸ್ ಎಲ್ಲರ ಎಲ್ಲರದ್ದು ಕೂಡ ಮನೆಗೆ ತಂದು ಕೊಟ್ಟಿರ್ತಾರೆ. ಇವತ್ತು ಸಾಕ್ಷಿ ಸಮೇತ ಎಲ್ಲ ಒಂದು ಸೀಕ್ರೆಟ್ ಎಲ್ಲ ಗೊತ್ತಾಗುತ್ತೆ ಅಂತ ನಚ್ಚಿ ತುಂಬ ಖುಷಿ ಪಡ್ತಿರ್ತಾನೆ. ಇಲ್ಲಿಗೆ ಈ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವು ತಿಳ್ಕೊಬೇಕಂದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ, ಮತ್ತು ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Bye, take care.